Kaiyya thoro karunigalarasane ಕೈಯ ತೋರೋ, ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ. ಕೈಯಲ್ಲಿ ತುಂಬ ಬೆಣ್ಣೆಯ ಕೊಡುವೆನು ಕೈಯ ತೋರೋ, ಕೈಯಲ್ಲಿ ತುಂಬ ಬೆಣ್ಣೆಯ ಕೊಡುವೆನು ಕೈಯ ತೋರೋ. ಅಂಗೈಯಲ್ಲಿ ಒಂದುಂಗುರವಿಟ್ಟ ಕೈಯ ತೋರೋ, ಅಂಗೈಯಲ್ಲಿ ಒಂದುಂಗುರವಿಟ್ಟ ಕೈಯ ತೋರೋ. ಅಂಗೈಯಲ್ಲಿ ಧ್ವಜ ಪದ್ಮರೇಖೆಯ ಕೈಯ ತೋರೋ, ಅಂಗೈಯಲ್ಲಿ ಧ್ವಜ ಪದ್ಮರೇಖೆಯ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ. ಗೊಲ್ಲರ ಮನೆಯೊಳು ಬೆಣ್ಣೆಯ ಕದ್ದ ಕೈಯ ತೋರೋ, ಗೊಲ್ಲರ ಮನೆಯೊಳು ಬೆಣ್ಣೆಯ ಕದ್ದ ಕೈಯ ತೋರೋ. ಮಲ್ಲಿಗೆ ಜಾಜಿ ತುರುಬಿನೊಳಿಟ್ಟ ಕೈಯ ತೋರೋ, ಮಲ್ಲಿಗೆ ಜಾಜಿ ತುರುಬಿನೊಳಿಟ್ಟ ಕೈಯ ತೋರೋ. ಕುಲ್ಲ ಪೂತನಿ ಹಸುವನೆ ಹೀರಿದ ಕೈಯ ತೋರೋ, ಕುಲ್ಲ ಪೂತನಿ ಹಸುವನೆ ಹೀರಿದ ಕೈಯ ತೋರೋ. ಮೆಲ್ಲನೆ ಕುಬ್ಜೆಗೆ ಡೊಂಕನೆ ತಿದ್ದಿದ ಕೈಯ ತೋರೋ, ಮೆಲ್ಲನೆ ಕುಬ್ಜೆಗೆ ಡೊಂಕನೆ ತಿದ್ದಿದ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ. ಕಡುಹಿರಣ್ಯನ ಒಡಲನು ಸೀಳಿದ ಕೈಯ ತೋರೋ, ಕಡುಹಿರಣ್ಯನ ಒಡಲನು ಸೀಳಿದ ಕೈಯ ತೋರೋ. ಧ್ರುವ ಪ್ರಹ್ಲಾದನ ಶಿರದೊಳಗಿಟ್ಟ ಕೈಯ ತೋರೋ, ಧ್ರುವ ಪ್ರಹ್ಲಾದನ ಶಿರದೊಳಗಿಟ್ಟ ಕೈಯ ತೋರೋ. ಬಡ ಬ್ರಾಹ್ಮಣನ ಅವಲಕ್ಕಿ ಬೇಡಿದ ಕೈಯ ತೋರೋ, ಬಡ ಬ್ರಾಹ್ಮಣನ ಅವಲಕ್ಕಿ ಬೇಡಿದ ಕೈಯ ತೋರೋ. ಗೋವರ್ಧನಗಿರಿ ಎತ್ತಿ ಗೋವುಗಳ ಕಾಯ್ದ ಕೈಯ ತೋರೋ, ಗೋವರ್ಧನಗಿರಿ ಎತ್ತಿ ಗೋವುಗಳ ಕಾಯ್ದ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ. ಬಲಿಯನು ವಂಚಿಸಿ ದಾನವ ಬೇಡಿದ ಕೈಯ ತೋರೋ, ಬಲಿಯನು ವಂಚಿಸಿ ದಾನವ ಬೇಡಿದ ಕೈಯ ತೋರೋ. ಒಲಿದು ಪಾರ್ಥಗೆ ಸಾರಥ್ಯ ಮಾಡಿದ ಕೈಯ ತೋರೋ, ಒಲಿದು ಪಾರ್ಥಗೆ ಸಾರಥ್ಯ ಮಾಡಿದ ಕೈಯ ತೋರೋ. ಲಲನೆಗೆ ಪಾರಿಜಾತವ ತಂದಿಟ್ಟ ಕೈಯ ತೋರೋ, ಲಲನೆಗೆ ಪಾರಿಜಾತವ ತಂದಿಟ್ಟ ಕೈಯ ತೋರೋ. ಮರೆತು ಕ್ಷತ್ರಿಯರ ಕುಲವನೆ ಸವರಿದ ಕೈಯ ತೋರೋ, ಮರೆತು ಕ್ಷತ್ರಿಯರ ಕುಲವನೆ ಸವರಿದ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ.
ಬಾಣಾಸುರನ ಬಾಹುಗಳಿಂದಳಿದ ಕೈಯ ತೋರೋ, ಬಾಣಾಸುರನ ಬಾಹುಗಳಿಂದಳಿದ ಕೈಯ ತೋರೋ, ಭಾನುವ ಮರೆ ಮಾಡಿ ಭಾವನ ಕಾಯ್ದ ಕೈಯ ತೋರೋ, ಭಾನುವ ಮರೆ ಮಾಡಿ ಭಾವನ ಕಾಯ್ದ ಕೈಯ ತೋರೋ. ಏಕಧ್ವನಿಯಲ್ಲಿ ಕೊಳಲನ್ನೂದುವ ಕೈಯ ತೋರೋ, ಏಕಧ್ವನಿಯಲ್ಲಿ ಕೊಳಲನ್ನೂದುವ ಕೈಯ ತೋರೋ, ಆ ಕಾಳಿಂಗನ ಹಿಡಿದೆಳೆದಂಥ ಕೈಯ ತೋರೋ, ಆ ಕಾಳಿಂಗನ ಹಿಡಿದೆಳೆದಂಥ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ. ಆಕಾಶದಲ್ಲಿದ್ದ ಚಂದ್ರನ ತೋರಿದ ಕೈಯ ತೋರೋ, ಆಕಾಶದಲ್ಲಿದ್ದ ಚಂದ್ರನ ತೋರಿದ ಕೈಯ ತೋರೋ, ಶ್ರೀಕಾಂತ ಗುರು ಪುರಂದರ ವಿಠಲನ ಕೈಯ ತೋರೋ, ಶ್ರೀಕಾಂತ ಗುರು ಪುರಂದರ ವಿಠಲನ ಕೈಯ ತೋರೋ. ಆಕಾಶದಲ್ಲಿದ್ದ ಚಂದ್ರನ ತೋರಿದ ಕೈಯ ತೋರೋ, ಆಕಾಶದಲ್ಲಿದ್ದ ಚಂದ್ರನ ತೋರಿದ ಕೈಯ ತೋರೋ, ಶ್ರೀಕಾಂತ ಗುರು ಪುರಂದರ ವಿಠಲನ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ. ಕೈಯಲ್ಲಿ ತುಂಬ ಬೆಣ್ಣೆಯ ಕೊಡುವೆನು ಕೈಯ ತೋರೋ, ಅಂಗೈಯಲ್ಲಿ ಹೊನ್ನುಂಗುರವಿಟ್ಟ ಕೈಯ ತೋರೋ, ಅಂಗೈಯಲ್ಲಿ ಧ್ವಜ ಪದ್ಮರೇಖೆಯ ಕೈಯ ತೋರೋ. ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ, ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ.